ಇವತ್ತಿನ ವಾರ್ತೆಗಳು ಕಾರಿನ ಬಗ್ಗೆ ಹೇಳ್ತೇನೆ. ಕೆಲವರು ಸೇಲ್ ಮಾಡ್ತಾರೆ. ತಪ್ಪು ಮಾಹಿತಿ ನೀಡಿ ಕಾರು ಮಾರಾಟ, 30,000 ದಂಡ. ಇನ್ನೇನು ಕಾರಿನ ಎಂಜಿನ್ ಸೀಸ್ ಆಗುತ್ತದೆ ಎನ್ನುವ ಸಂದರ್ಭದಲ್ಲಿ ಗ್ರಾಹಕರೊಬ್ಬರಿಗೆ ತಪ್ಪು ಮಾಹಿತಿ ನೀಡಿ ಮಾರಾಟ ಮಾಡಿದ್ದ ಆರೆಂಜ್ ಕ್ರಾಸ್ ಮಾಲೀಕರಿಗೆ 30,000 ರೂಪಾಯಿಗಳಷ್ಟು ನೋಂದಣಿಗೆ ಪರಿಹಾರ ನೀಡುವಂತೆ ಗ್ರಾಹಕರ ಹಕ್ಕುಗಳ ಪರಿಹಾರ ವೇದಿಕೆ ಆದೇಶಿಸಿದೆ. ಮಂಜುಳಾ ಎಂಬುವರು ಸಲ್ಲಿಸಿದ ದೂರು ವಿಚಾರಣೆ ನಡೆಸಿದ ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಗ್ರಾಹಕರ ಸಮಸ್ಯೆಗಳ ಪರಿಹಾರಗಳ ಆಯೋಗದ ಅಧ್ಯಕ್ಷರಾದ MS Ramachandra ಅವರಿದ್ದ ತ್ರಿಸದಸ್ಯ ಪೀಠ ಈ ಆದೇಶ ನೀಡಿದೆ. ಅದಲ್ಲದೆ ಕಾರು ಖರೀದಿ ಮಾಡಿದ್ದು ಸುಮಾರು 3.40 ಲಕ್ಷ ರೂಪಾಯಿಗೆ. 30,000 ಅನುಭವಿಸಿದ ಕಾರಣ 20,000 ಪರಿಹಾರಕ್ಕೆ ಸೂಚನೆ ನೀಡಿದೆ. ಪ್ರಕರಣ ಪ್ರತಿವಾದಿ ಆರೆಂಜ್ ಕ್ರಾಸ್ ಅವರಿಗೆ ನೋಟಿಸ್ ನೀಡಲಾಗಿದೆ. ಆದರೂ ತಮ್ಮ ಆಕ್ಷೇಪಿಸಲಿಲ್ಲ, ಯಾವುದೇ ಆಕ್ಷೇಪ ಸಲ್ಲಿಸಲಿಲ್ಲ ಎಂದಾದರೆ ಆರೋಪವನ್ನು ಒಪ್ಪಿಕೊಂಡಂತೆ ಎಂಬುದಾಗಿ ರಾಷ್ಟ್ರೀಯ ಗ್ರಾಹಕರ ಪರಿಹಾರ ವೇದಿಕೆ ಕೋಟಕ್ ಮಹೀಂದ್ರ ವೋಲ್ವೋ ಫಾರ್ಚುವಲ್ ವಿರುದ್ಧ ಡಾಕ್ಟರ್ ನೀತಿ ಗುಪ್ತಾ ಪ್ರಕರಣದಲ್ಲಿ ತಿಳಿಸಿದೆ. ಆದ್ದರಿಂದ ಪ್ರತಿವಾದಿ ಆಕ್ಷೇಪ ಸಲ್ಲಿಸಲಿಲ್ಲ, ಹೀಗಾಗಿ ಆದೇಶ ಮಾಡುವುದಾಗಿ ಪೀಠ ತಿಳಿಸಿದೆ. ಪ್ರಕರಣ ಹಿನ್ನೆಲೆ: ದೂರುದಾರ ಮಂಜುಳಾ ಎಂಬುವರು ಆರೆಂಜ್ ಕ್ರಾಸ್ನ ಮಾಲೀಕರಾದ ನವೀನ್ ಗೌಡ ಎಂಬುವರಿಂದ 2018ರ ಮಾಡೆಲ್ ಹೋಂಡಾ ಮೋಟೋ ಕ್ಯಾಬ್ ಕಾರನ್ನು 2021 ಜನವರಿ 10ರಂದು 3.60 ಲಕ್ಷ ರೂಪಾಯಿಗಳನ್ನು ನೀಡಿ ಖರೀದಿ ಮಾಡಿದರು. 20,000ಗಳನ್ನು ಬಾಕಿ ಉಳಿಸಿಕೊಂಡದ್ದು. ದಾಖಲೆಗಳನ್ನು ಪಡೆದ ಬಳಿಕ ಬಾಕಿ ಮೊತ್ತ ಪಾವತಿ ಮಾಡುವುದಾಗಿ ತಿಳಿಸಿದರು. ಆದರೆ ದಾಖಲೆಗಳನ್ನು ಹಸ್ತಾಂತರ ಮಾಡುವುದಕ್ಕೆ ವಿಳಂಬ ನೀತಿ ಅನುಸರಿಸುತ್ತಿದ್ದರು. ಉಳಿದ ಬಾಕಿ ಮೊತ್ತ 200,000ಗಳನ್ನು ಪಾವತಿ ಮಾಡುವುದಾಗಿ ತಿಳಿಸಿದರು. ಪ್ರತಿವಾದಿ ನವೀನ್ ಗೌಡ ದಾಖಲೆಗಳನ್ನು ಹಸ್ತಾಂತರಿಸಿರಲಿಲ್ಲ. ಬಳಿಕ ತಮ್ಮ ಕಾರನ್ನು ಪಡೆದು ಹಣ ಹಿಂದಿರುಗಿಸುವಂತೆ ಮನವಿ ಮಾಡಿದರು. ಯಾವುದೇ ಕ್ರಮಕ್ಕೆ ಮುಂದಾಗಲಿಲ್ಲ. ಅಲ್ಲದೆ ಲೀಗಲ್ ನೋಟಿಸ್ ಜಾರಿ ಮಾಡಿದರೂ ಯಾವುದೇ ಕ್ರಮ ಮುಂದಾಗದ ಹಿನ್ನೆಲೆ ಸಂಪೂರ್ಣ ಮೊತ್ತ ಹಿಂದಿರುಗಿಸುವಂತೆ ಸೂಚನೆ ನೀಡಬೇಕೆಂದು ಕೋರಿ ಗ್ರಾಹಕರ ಪರಿಹಾರ ವೇದಿಕೆಗೆ ದೂರು ಸಲ್ಲಿಸಿದರು. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯದಿರಿ.